ಶಿವ, ಎಲ್ಲ ಬಾಂಡೆ ತಿಕ್ಕಿನಿ, ಬಾಂಡೆ ಎಲ್ಲ ತಿಕ್ಕಿ ಆರಿಟ್ಟಿದ್ದೀನಿ. ಇವನು ಮನೆಯೆಲ್ಲ ಕಸ ಹೊಡ್ಕೊಂಡು ಧೂಳ ಹೊಡ್ಕೊನಿ. ಇನ್ನೇನು ಎಲ್ಲ ಆಗೈತಿ. ಇವತ್ತು ಮಾಡ್ಬೇಕಂತಂದ್ರೆ ಅದಕ್ಕೆ ಇವತ್ತು ಮಾಡಾಕತ್ತೇವಿ. ಐದೇಶಿ ಚಾಲು ಆಗೈತಿ, ಅದಕ್ಕೆ ಇವತ್ತು ಐದೇಶಿಗೆ ಪೂಜೆ ಮಾಡಬೇಕು. ಅದನ್ನು ಪೂಜೆದ್ದು ಹೆಂಗಂತ ಹೇಳಿ ಆಮೇಲೆ ನೋಡು ವಿಚಾರ ಮಾಡ್ಯಾರಾತು. ಈಗ ಒಗ್ಯಾನು ಆಗಿದಾವು, ಬಾಂಡೆನೂ ಅದು ಹೋಗಿ ಬಡ ಬಡ ಅಟ್ ಲಗು ಲಗು ಇದನ್ನು ಕುದಿಸಿದ ಕಡ್ಬು ಮಾಡಿಬಿಡ್ತೇನೆ ನೋಡ್ರಿ. ನಾನು ಹೊಸ ಹೇರ್ ಸ್ಟೈಲ್ ಮಾಡ್ಕೊಳೋಣ. ಇನ್ನು ಹಿಂದೆ ಒಂದು ಹಿಂದಿಂದ ಒಂದು ಎಪಿಸೋಡಲ್ಲಿ ಹಾಕಿದ್ನಿ, ಈಗ ಒಂದು ಎಪಿಸೋಡ್ ಒಳಗೆ ಹಾಕತ್ತೇನೆ ಈ ಹೇರ್ ಸ್ಟೈಲ. ಇದೇ ಹೇರ್ ಸ್ಟೈಲ್ ಇರ್ತೈತಿ ನೀಲಾಗ, ಯಾಕಂದ್ರೆ ಅದು ಭಾಳ ಸಣ್ಣ ಹುಡುಗಿಗತ್ತೆ ಅನ್ಸಾಕತ್ತಿ. ಯಾವಾಗಾರ ಯಾವಾಗಾರ ಹಾಕ್ತೇನೆ, ಇಲ್ಲ ಅನ್ನಂಗಿಲ್ಲ. ಅಂದ್ರೆ ಎರಡು ಮಕ್ಕಳಾದ್ಮೇಲೆ ಆ ರೀತಿ ಕೂದಲ ಬಿಟ್ಕೊಳ್ಳೋದು ಸರಿ ಅಲ್ಲ ನೋಡ್ರಿ. ಅದಕ್ಕಾಗಿ ನಾನು ಹಿಂಗೆ ಮಾಡತ್ತೀನಿ. ಇವತ್ತು ನಾವು ಐದೇಸಿ ಮಾಡತ್ತೀವಿ. ಅಂದ್ರೆ ಡಿಲಿವರಿ ಆಗಿ ನಮ್ಮ ನಾದ್ನಿದು ಐದು ದಿನ ಆತ್ರಿ ಗಿರ್ಜಾಂದು. ಅದಕ್ಕೆ ಐದೇಶಿ ಮಾಡತ್ತೀವಿ. ಐದೇಶಿ ಪೂಜೆ ಹೆಂಗಂತ ಇನ್ನೊಂದು ಎಪಿಸೋಡ್ ಒಳಗೆ ಹಾಕ್ತೇನೆ ನಾನು, ಅದು ಹೆಂಗೆ ಮಾಡ್ತಾರೆ ಏನು ಅಂತ ಹೇಳಿ ಕೆಲಸ. ಈಗ ಫಸ್ಟು ನಾನು ನಿಮಗೆ ಇದನ್ನು ಏನದು ಎಲ್ಲ ಕುಚ್ಚಿದ ಕಡುಬು ಹೆಂಗೆ ಮಾಡ್ತಾರೆ ಅನ್ನೋದನ್ನು ನಾನು ನಿಮ್ಗೆ ಹೇಳ್ಕೊಡ್ತೀನಿ. ನಿಮ್ಗೆ ಗೊತ್ತಿಲ್ಲದವರು ನೀವು ಮಾಡ್ಬೋದು, ಗೊತ್ತಿದ್ದವ್ರಿಗೆ ಇರುತ್ತೆ. ಹಳ್ಳಿ ಕಡೆ ಮಾಡ್ತಾರೆ ರೀ ಹಿಂಗೆ ಕುಚ್ಚಿದ ಕಡುಬನ, ಅದನ್ನ ತೋರಿಸ್ತಾನೆ ಬರ್ರಿ. ನೀಲಾ ನೀಲಾ ಆತನ ಅಲ್ಲ ಸ್ವಾಮಿಗಳನ್ನ ಕರಿಬೇಕಾ ಏನ? ಅಲ್ಲಿ ಬಡ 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 ಮಾಡೋದು ಒಟ್ಟೆ ಗೊತ್ತಿಲ್ಲ ನೋಡಿ ನಿಂಗೆ. ಅಯ್ಯೋ ಆಗೈತ್ರಿ ಅತ್ತಿ, ಒಬ್ಬಕ್ಕೆ ಮಾಡ್ಬೇಕ್ರಿ ಎಲ್ಲ. ನಾನು ಕೇಳ್ಕೊಂಬಲ್ಲ ಚೆನ್ನಾಗಿ ಚಿಗವನ್ನ. ಅಲ್ಲಿ ಅವ್ರು ಕೇಳೋಣ ಅಂದ್ರೆ ಅವ್ರು ಏನಂದ್ರೆ, ಐದೇಶಿ ಎಂದಿರ್ತದಲ್ಲ ಅಂದೇ ಎಲ್ಲ ಮನೆ ಸ್ವಚ್ಛ ಮಾಡ್ಕೋಬೇಕಂದ್ರೆ. ಅದಕ್ಕೆ ನಿನ್ನೆ ಮನೆ ಎಲ್ಲ ಧೂಳ ಹೊಡ್ಕೊಂಡ್ರೆ ನಾನು ನೀವು ಹೇಳ್ಕೊಡ್ದೆ ಎಲ್ಲ ಧೂಳ ಹೊಡ್ಕೊಂಡು ನೀನು ಹಾಸಿಗೆ ಹೋಗ್ಕೊನಿ, ಮತ್ತು ಬಾಂತಿ ಹಾಸಿಗೆ ಇಂದ ಬೆಳಿಗ್ಗೆ ಹೋಗಿಬೇಕಂದ್ರೆ ಅವರು. ಅದಕ್ಕೆಲ್ಲ ಒಗೆದು ಹಾಕಿ ರೂಮ್ ಎಲ್ಲ ಸ್ವಚ್ಛ ಮಾಡಿಕೊಂಡು ಅದನ್ನೆಲ್ಲ ಒರೆಸ್ಕೊಂಡು ಅದರಿಂದ ಜಳಕ ಮಾಡಿ ಬಂದು ನಾ ಮತ್ತೆ ಧೂಳ ಹೊಡೆದು ಮತ್ತು ಬಾಂಡೆ ಎಲ್ಲ ತೆಗೆದು ಬಾಂಡೆ ತಿಕ್ಕಿ ಆ ಕೌದಿಗಳೆಲ್ಲ ಒಗೆದು ಹಾಕಿ ಒಣಗಿ ಹಾಕಿ ಅವ್ನು ಮಡಿಚಿಟ್ಟು ತೆಗೆದಿಟ್ಟು ಹೊರಸೆಲ್ಲ ತೊಳೆದ್ನಿ, ಹೊರಸಂತಾನೆ ಪಲಂಗೆಲ್ಲ ತೊಳೆದ್ನಿ, ಎಲ್ಲ ಮಾಡೀನಿ. ಅದನ್ನೆಲ್ಲ ಮಾಡ್ಕೆಸ ಎಲ್ಲ ಓದಕ್ಕೆ ಜಾಗಕ್ಕೆ ಹಚ್ಚಿ ಮತ್ತಕ್ಕಿ ನೀರು ಅನಿಸಿ ಮಲಗಿಸಿ ಬನ್ರಿ. ನೀವೇನ್ರಿ ಆರಾಮಿಲ್ಲ ತೆಲ್ಲ ಸದನ್ ಮಕ್ಕೊಂಡ್ರಿ ನೋಡ್ರಿ. ಅನ್ನ ಮಾಡೀನಿ, ಎಣ್ಗಾಯಿ ಬದ್ನಿಕಾಯಿ ಮಾಡಿಬಿಟ್ಟೇನ್ರಿ ನಾ. ಎಲ್ಲಿ ಹುಡುಗರು ತಿನ್ನೋದಿಲ್ಲ ಬಿಡೋದಿಲ್ಲ, ಅವಕ್ಕೆ ಚಟ ಹಚ್ಚಿರತ್ ಅಂತೇಳಿ ಅದ ಎಲ್ಲ ತರಕಾರಿ ಹಾಕಿ ಸಾಂಬಾರು ಮಾಡೇನ್ರಿ. ಮತ್ತು ಹುಡುಗರಿಗೆ ರೀ ಪಾಪ ಅವು ಕುಚ್ಚಿದ ಕಡುಬು ತಿನ್ನಕ್ಕೆ ಗಂಟ್ಲಾಗ ಸಿಕ್ಕಂಗೆ ಆಕಾವ್ರಿ. ಸಣ್ಣ ಸಣ್ಣ ಮಕ್ಳು ಬಂದಿರ್ತಾವ ಉಡಿ ತುಂಬಿಸ್ಕೊಳಕ್ರಿ. ಅದಕ್ಕಾಗಿ ಅದಕ್ಕೆ ನಾ ಏನು ಮಾಡೇನ್ರಿ ನೋಡ್ರಿಂದ, ಅವಕ್ಕೆ ಹುಣ್ಗದ ಕಡುಬು ಮಾಡೇನ್ರಿ. ಮಸ್ತ್ ಹತ್ತಾರಲ್ಲ ಅಷ್ಟ ಅದಕ್ಕೆ ಹುಣ್ಗದ ಕಡುಬು ಮಾಡೇನ್ರಿ. ಇವನ್ನ ಇಪ್ಪತ್ತೈದು ಮಾಡೇನ್ ನೋಡ್ರಿ ಕುಚ್ಚಿದ ಕಡುಬು. ಬರಬರಲ್ರಿ, ಎಲ್ಲ ಹುಡುಗರಿಗೂ ಐದೈದು ಉಡಿ ತುಂಬಿರ ಆಯ್ತು ರೀ. ಅಯ್ಯೋ ನಿನ್ನ ಚಂಡಾಳಿ, ಒಂದು ಮಾತು ನಾನು ಕೇಳ್ಬೇಕು ಬೇಡ, ಈ ಕಡೆ ಮಾಡ್ಬೇಕಂತ ರೊಕ್ಕ ನೀ ಹಂಗ ನಿಮ್ಮ ಅಪ್ಪನ ಮನೆಯಿಂದ ಇಲ್ಲಿ ಇತ್ಲಾಗೇನು ಗಿಡ ಹಚ್ಚಾರನ ಉದ್ರಾಕ್ತಾವ. ಈ ಕಡೆ ಯಾಕೆ ಮಾಡಿನಿ? ಅವ ಕುಚ್ಚಿದ ಕುಚ್ಚಿದ ಕಡಬ ಇದ ಹುಣ್ಗಾನ ತುಂಬಿ ಇನ್ನೊಂದು ಎರಡು ಮಾಡಿದ್ದೆ ಅಂದ್ರೆ ಅವನ ಒಂದೊಂದು ಇಟ್ಟು ತಿಂದು ಹೊಕ್ಕಿದ್ದು. ಅಲ್ಲ ನಿನಗೇನು ಹೋಗೋದು ದುರ್ಗೊಂದು ಬ್ಯಾನ್ ಬಂದೈತಿ, ಇವನು ಮಾಡ್ತಿ ಎಲ್ಲ ರೊಕ್ಕ ಖರ್ಚು ಮಾಡ್ಕೊಂಡು ನಿಂತು ಬಿಟ್ಟಿದ್ಯಲ್ಲ ಒಟ್ಟ ನಂದ. ಅಲ್ಲ ಮಾಡೋದು ಮಾಡ್ತೀರಿ, ಶಾಣೆತನ ಯಾಕೆ ಮಾಡ್ತೀರಿ ಅತ್ತಿ? ಅದಕ್ಕೆ ನೋಡ್ರಿ ನಾನು ಮಾಡಕ್ಕೆ ನನಗೆ ಮುಂದೆ ಬರೋಕ್ಕಾಗಲ್ಲ. ಅಲ್ಲ ರೀ ಪಾಪ ಮಕ್ಳು ಬಂದಿರ್ತಾವ, ದೇವ್ರ ಸಮಾನ ರೀ ಅವು. ಅದು ನಿಮ್ಮ ಮೊಮ್ಮಗಳದ ಐದೇಶಿಗೆ ಬರತಾವು.
ಅಲ್ಲಿ ಕಾಡ್ಗಿ ಚೆನ್ನಚ್ಚಿಗೆ ಹೋಗಿ ಕಾಡ್ಗಿ ಮಾಡಕ್ಕೆ ಹೇಳೇನ್ರಿ. ಎಲ್ಲ ಕೊಟ್ಟು ಬಂದೇನ್ರಿ ನಾ. ಅವರು ಕಾಡ್ಗಿ ಮಾಡಿರ್ತಾವಂತಂದಾರ, ಮನ್ಯಾಗ ತಯಾರು ಮಾಡ್ತಾರೆ ಕಾಡ್ಗಿ. ಅದನ್ನು ಅದನ್ನ ಹೆಂಗೆ ಮಾಡ್ತಾರೆ ನನಗೂ ಗೊತ್ತಿಲ್ಲ ರೀ. ಮನ್ಯಾಗ ತಯಾರು ಮಾಡ್ತಾರೆ ಆ ಕಾಡ್ಗಿ. ಮತ್ತು ಐದು ಹುಡುಗರು ಬಂದಿರ್ತಾರಲ್ಲ, ಅವಕ್ಕೆ ಕಣ್ಣಿಗೆ ಹಚ್ಬೇಕ್ರಿ. ಹ್ಞೂ ಕಾಡ್ಗೆ ಹಚ್ಚಿ ಒಂದು ಸ್ವಲ್ಪ ಕ್ಯಾರ ಹಚ್ತಾರೆ ರೀ ಅವ್ರಿಗೆ. ಕಣ್ಣಿನ ಬಾಜುಕನ ಕ್ಯಾರ ಹಚ್ತಾರೆ ರೀ. ಕ್ಯಾರ ಹಚ್ಚಿರಂದ್ರೆ ಅದೆಲ್ಲ ದೃಷ್ಟಿ ಹೊಕ್ಕತ್ತಂತ ಹೇಳಿ ಅದನ್ನಟ್ ಮಾಡ್ತಾರೆ ರೀ. ಅದನ್ನೆಲ್ಲ ಇಸ್ಕೊಂಬರ್ರಿ, ಸೂಜಿ ತೊಗೊಂಬರ್ರಿ ಅಂದ ಒಂದು ಹೊಸ ಬುಕ್ಕ ಪೆನ್ನ ತೊಗೊಂಬರ್ರಿ. ಅಷ್ಟೆಲ್ಲ ಇಡ್ಬೇಕ್ರಿ. ಅಲ್ಲಿ ಒಂದು ಕಂಬಳಿ ತೊಗೊಂಬರ್ರಿ. ನನಗೆ ನೀ ಕಲ್ಸಕ್ಕೆ ಬರ್ಬೇಡ, ಎಲ್ಲ ನಂಗೆ ಗೊತ್ತೈತಿ, ನಾ ಮಾಡ್ಕೋತೀನಿ. ಏನ ಇವನ್ನ ಕುಚ್ಚಿದ ಕಡೆ ತೆಗೆದು ಮುಚ್ಚಿಡು, ಎಲ್ಲ ಅಡ್ಗೆ ಮುಚ್ಚಿಡು. ಏನರ ಹುಳ ಪಳ ಇಲಿ ಅಲ್ಲಿ ಏನರ ಬೀಳಿ. ಆಯ್ತು ತಗೋರಿ ಅತ್ತಿ, ನಾ ಎಲ್ಲಕ್ಕೂ ಒಂದು ಅರ್ಪಿ ಮುಚ್ಚಿ ಬರ್ತೇನಂತ. ಇವು ನೋಡ್ರಿ ಈಗ ಕುದಿಸಿದ ಕಡುಬು ಹೆಂಗಯ್ಯ ಅಂತ ಒಂದು ತಿಂದು ನೋಡ್ಬೇಕ್ರಿ. ಇಷ್ಟೆಲ್ಲ ಶಾಣೆತನ ಹೇಳ್ತಿ, ಅವನ ಹೆಂಜಲ ಮಾಡ್ಬಾರ್ದು. ಐದು ಮಂದಿ ಮುತ್ತೈದೆ ಐದು ಮಂದಿ ಹುಡುಗರು ಗುಡಿ ತುಂಬತನ ಹೆಂಜಲ ಮಾಡ್ಬಾರ್ದು ಅವ್ನು ಅಂತ ತಿಳ್ಕೊ. ಕೊಟ್ಕಿಟ್ಟಿ ನಿನ್ನ ಮಕ್ಳಿಗೆ ಅದು ಎಲ್ಲಿಗೆ ಯಾವ ಅವೆಲ್ಲ ಇರ್ಬೇಕ್ರಿ. ಹತ್ತು ಗಂಟೆ ಆಗಿ ಬಂತು, ಅವ್ನ ಅಂಗನವಾಡಿ ಕಳ್ಸೀನಿ, ಆಕಿ ಸಾಲಿಗೆ ಹೊರಡ್ರಿ. ನೋಡ್ರಿ ವೀಕ್ಷಕರ, ಕುದಿಸಿದ ಕಡುಬು ಹೆಂಗೆ ಮಾಡ್ತಾರಂತಂದ್ರೆ, ಈಗ ನಾವು ಬ್ಯಾಳೆ ಕುದಿಸಿ ಹ್ಞೂ ಅದಕ್ಕೆ ಬೆಲ್ಲಕ್ಕೆ ಹಾಕಿ ಏಲಕ್ಕಿ ಹಾಕಿ ಎಲ್ಲ ಹಾಕಿ ನಾವು ಹುಣ್ಗ ಮಾಡಿರ್ತೀವಲ್ಲ, ಹಂಗೂ ಮಾಡ್ಬೋದು. ನಾನು ಹಂಗೆ ಮಾಡಿಲ್ಲ, ಕೊಬ್ಬರಿನ ತುರಿತೇನೆ ರೀ ಚಂದಮ್ಗೆ. ಒಣ ಕೊಬ್ಬರಿ ಇದ್ರೆ ಒಣ ಕೊಬ್ಬರಿ ತುರೀರಿ. ನನ್ನ ಕಡೆ ಹಸಿ ಕೊಬ್ಬರಿ ಇತ್ತು, ಅದರಿಂದ ಭಾಳ ಟೇಸ್ಟ್ ಆಕಾವ್ರಿ. ಹಸಿ ಕೊಬ್ಬರಿ ನಾನು ತುರಿದ್ನಿ. ನಿಜವಾಗ್ಲೂ ಇದನ್ನು ನಾನು ಮಾಡಿರ್ತೀನಿ, ನಂಗೆ ಭಾಳ ಇಷ್ಟ. ಹಸಿ ಕೊಬ್ಬರಿ ತುರಿದು ಅದಕ್ಕೆ ಉದುರು ಬೆಲ್ಲ ಇರುತ್ತಲ್ರಿ, ಉದುರು ಅಂದ್ರೆ ಬೆಲ್ಲ ಹುಟ್ಟಳಿರುತ್ತೆ, ಅದನ್ನು ತೊಗೊಂಡು ಚ ಎಲ್ಲ ಕುಡ್ಗೊಲ್ಲೇ ಹೆರಿತೇನೆ ನಾ, ಇಲ್ಲಾಂದ್ರೆ ಚಾಕೋಲೆ ಕಟ್ ಮಾಡ್ತೇನೆ. ಅಂದ್ರೆ ತೆರಿತೇನೆ ಚಾಕೋಲಿ, ತೆರೆದ್ಬಿಟ್ಟು ಅದನ್ನೆಲ್ಲ ಅದಕ್ಕೆ ಮಿಕ್ಸ್ ಮಾಡ್ಕೋತೀನಿ. ಅದಕ್ಕೊಂದು ಸ್ವಲ್ಪ ಏಲಕ್ಕಿ ಗಸಗಸೆ ಎಲ್ಲ ಜಜ್ಜಿ ಅದಕ್ಕೆ ನಾನು ಒಂದು ಸ್ವಲ್ಪ ಬಾದಾಮಿ ಚೂರುಗಳನ್ನ ಸಣ್ಣಗೆ ಕುಟ್ಟಿ ಪುಡಿ ಮಾಡಿ ಹಾಕ್ತೇನೆ ರೀ. ಬಾದಾಮಿ ಚೂರು ಗೋಡಂಬಿ ಚೂರು ಹಾಕಿ ಚಂದ ನಮಗೆ ಅದನ್ನು ಹುಣ್ಗ ರೆಡಿ ಮಾಡ್ಕೋತೇನೆ ರೀ. ಅದು ಹುಣ್ಗ ರೆಡಿ ಆತಂದ್ರೆ ನಾನು ಇದಕ್ಕೆ ನೀವು ಗೋಧಿ ಹಿಟ್ಲೇನು ಮಾಡ್ಬೋದು ರೀ. ನಾನು ಚಿರೋಟಿ ರವೆ ಹೋಳ್ಗೆ ಹಿಟ್ಲೆ ಮಾಡೀನಿ ರೀ. ಅದ ಮೈದಾ ಹಿಟ್ಟು ಮಾಡಿದ್ರೆ ಮಕ್ಳ ಹಲ್ಲಿಗೆ ಬರುದಿಲ್ಲ ಅವು. ಹಿಂಗೆ ಜಗ್ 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 ಬಿಡಿದ್ರೆ ದೇ ಒಂಥರ ಹಲ್ಲು ನುಸ್ತಾವೆ ರೀ. ಹಾಗಾಗಿ ಇದನ್ನು ಮಾಡಿ ಕೆಸ ನಾನು ಅದಕ್ಕೆ ಹುಣ್ಗ ತುಂಬಿ ಅವನ್ನ ಕುದಿ ನೀರಾಗ ರೀ, ಕುದಿ ನೀರಾಗ ಒಂದು ತೆಳ್ಳನ್ ಬಿಳಿ ಅರ್ಬಿ ಹಾಸಿ ಹಾಕಿ ಅದ್ರೊಳಗೆ ಇವನ್ ಕುದಿ ಇಟ್ಟು ಸುತ್ತರಿಸ್ಬೇಕ್ರಿ ಅದನ್ನ ಅರ್ಬಿ ಸುತ್ತರಿಸಿ ಒಂದು ಅರ್ಬಿ ಒಂದು ಸೈಡ್ ಹೊರಗೆ ಇರ್ಬೇಕ್ರದ. ಒಂದು ಅದಕ್ಕೆ ಪ್ಲೇಟ್ ಕೈ ಮುಚ್ಚಿ ಮ್ಯಾಲ ಕಲ್ಲರ ಏನರ ವಜ್ಜೆ ಇಟ್ಟು ರೀ ಅವ್ನು ಚೆನ್ನಾಗೆ ಕುದಿಸ್ಬೇಕ್ರಿ. ಅವು ಹುಗಿದ ಮೇಲೆ ಕುದಿತಾವ್ರಲ್ಲ, ಅವು ಕುದ್ರೆ ಈ ರೀತಿ ಕಡಬ ಬರ್ತಾವೆ ನೋಡ್ರಿ. ಮಸ್ತ್ ಆಕ್ಕಾವ್ರಿ ಕಡಬ. ಕುಚ್ಚಿದ ಕಡಬ ಅಂತಾರೆ, ಎಣ್ಣೆ ಇಲ್ಲ ಏನಿಲ್ಲ, ಆರೋಗ್ಯಕ್ಕೂ ಭಾಳ ಒಳ್ಳೇದ್ರಿದ ಮತ್ತು ಮಸ್ತ್ ಆಕ್ಕವು. ಇದು ಐದೇಶಿ ದಿನ ಮಾಡೋದೈತ್ರಿ. ಮತ್ತು ನಾಳಿನ ಎಪಿಸೋಡ್ದಾಗ ಐದೇಶಿ ಹೆಂಗಂತ ಮಾಡೋದು ತೋರಿಸ್ತೀನಿ ರೀ ನಾನು, ಅದನ್ನು ನೋಡ್ರಿ. ಅಂದ್ರೆ ಬಾನೆತನದ ಬಗ್ಗೆ ನಾನು ನಮ್ಮ ಕಡೆ ಹೆಂಗೆ ಮಾಡ್ತಾರೆ ಅದನ್ನು ನಿಮಗೆ ತೋರ್ಸಕ್ಕಂತ ಹೊಕ್ಕೇನಿ ರೀ. ನಿಮ್ಗೆ ಇಷ್ಟ ಆದ್ರೆ ಕಮೆಂಟ್ ಮಾಡಿರಿ. ಮತ್ತು ಇದ್ರಾಗ ಏನು ಹೇಳೋದಂತಂದ್ರೆ, ಈ ರೀತಿ ಅಡುಗೆ ಬಗ್ಗೆ ನಾನು ಹೇಳೋದಿಷ್ಟ ಇಲ್ಲ ಅಂದ್ರೆ ಹೇಳೋದಿಲ್ಲ ರೀ. ಮತ್ತು ನಮ್ಮ ಜ್ಯೋತಿದು ಇವ್ರದ್ದೆಲ್ಲ ಹೇಗೆ ಅನಿಸ್ತಾ ಇದೆ ಕತೆ ಅಂತ ಹೇಳ್ರಿ. ಇಷ್ಟ ಆದ್ರೆ ಹಾಕ್ತೀನಿ, ಇಲ್ಲಾಂದ್ರೆ ಅವ್ರದ್ದು ಅಷ್ಟೇ ನಡ್ಕಲ್ಲೇ ಮುಗಿಸಿಬಿಡ್ತೀನಿ. ಅಂದ್ರೆ ಒಂಥರ ರತ್ನಂದು ಹಳ್ಳಿ ಕ್ಯಾರೆಕ್ಟರು ಕಾಮಿಡಿ ಬರಲಿ ಅಂತ ತೋರಿಸ್ತಾ ಇದ್ದೀನಿ ರೀ ನಾನು. ಈಗ ರತ್ನನ್ ಪಾರ್ಲರ್ ಬಗ್ಗೆ ತೋರಿಸ್ತೀನಿ, ಹೋಗಿ ನೋಡಿರಿ. ಮೇಡಮ್ ಹೈಬ್ರೋ ಆಗಿದೆ, ಫೇಸ್ದು ಏನು ಕ್ಲೀನಪ್ ಮಾಡಿಸ್ತೀರಾ ಅಥವಾ ಏನು ಬ್ಲೀಚ್ ಮಾಡಿಸ್ತೀರಾ, ಏನು ಮಾಡಿಸ್ತೀರಾ?
ಅದು ಮೇಡಮ್, ನನಗೆ ಬ್ಲ್ಯಾಕ್ ಫೇಸ್ ಮಾಸ್ಕ್ ಹಾಕ್ತಾರಲ್ಲ, ಅದನ್ನೊಂದು ಹಾಕಿ ಆಮೇಲೆ ನಂಗೆ ಬ್ಲೀಚ್ ಮಾಡುವಂತ್ರೆ.
ಸರಿ ಆಯಿತು ಮೇಡಮ್, ಒಂದು ಐದು ನಿಮಿಷ ವೇಟ್ ಮಾಡಿ, ನಾನು ತೊಗೊಂಬರ್ತೀನಿ. ಮೇಡಮ್, ಇದನ್ನು ಪ್ಯಾಕ್ ಹಾಕಿದ್ದೀನಿ, ಒಂದು ಇಪ್ಪತ್ತು ನಿಮಿಷ ವೇಟ್ ಮಾಡಿ, ಆಮೇಲೆ ಬ್ಲೀಚ್ ಮಾಡ್ತೀನಿ.
ಅಯ್ಯೋ ನನ್ನ ಕರ್ಮದ ಹಾಗೆ, ಅದೇನ ಕರಿ ಬಣ್ಣ ಬಡ್ಕೊಂಡಿದಿ? ಹೇಳಿದ್ದಂದ್ರೆ ನಾನು ಮನ್ಯಾಗ ಇಡ್ಲಿ ಅರದು ಹಸ್ತಿದ್ನಲ್ಲ, <laughs> ಅದನ್ನು ಬಂದು ಇಲ್ಲಿ ಬಂದು ರೊಕ್ಕ ಕೊಟ್ಟು ಮಾಡ್ಕೊಳ್ಳೋದಾ? ಅದೇನು ಬಂದೈತಿ ನಿನಗೆ ಹೋಗೋದು? ಅಲ್ಲೇ ಶ್ವೇತಿ ಮುಕ್ಕಳ್ಯಾಗ ರೊಕ್ಕ ಹೆಚ್ಚಾಗಿರ್ಬೇಕು ನಿನಗೆ.
ಅಯ್ಯೋ ಮೇಡಮ್, ಅದ್ಯಾಕೆ ಹಂಗೆ ಮಾತಾಡ್ತೀರಾ? ನೋಡಿ, ನಿಮ್ಗೆ ಇದ್ರ ಮಹತ್ವ ಇನ್ನೂ ಗೊತ್ತಿಲ್ಲ. ಇದನ್ನ ಮುಖಕ್ಕೆ ಹಚ್ಕೊಂಡ್ರೆ ಮುಖ ಗ್ಲೋ ಆಗುತ್ತೆ, ಮುಖ ಶೈನ್ ಬರುತ್ತೆ. ನೀವು ಯಾವುದೇ ರೀತಿ ಮೇಕಪ್ ಮಾಡಿಕೊಂಡು ಮುಖಕ್ಕೆ ಮೇಕಪ್ ಹಾಗೆ ಸೆಟ್ ಆಗುತ್ತೆ ಗೊತ್ತಾ?
ನೀವು ನಿಮ್ಗೆ ರೊಕ್ಕ ಮಾಡ್ಕೊಳಕ್ಕೆ ನೀವು ಬೇಕಾದಂಗೆ ಹೇಳ್ಕೊತೀರಿ, ಗ್ಲೋ ಬರ್ತೈತಿ, ಎದೆ ಬರ್ತೈತಿ ಅಂತೇಳಿ. ಏನು ಬೇಡ, ಮನ್ಯಾಗನ ಸಿಗುವಂಥ ಕಡ್ಲಿ ಹಿಟ್ಟು ಹಾಲಿನ ಕೆನಿ ಹಚ್ಕೊಂಡು ಅದಕ್ಕೊಂದು ಸ್ವಲ್ಪ ಅರಿಶಿನ ಹಾಕೊಂಡು ಮುಖಕ್ಕೆ ಹಚ್ಕೊಂಡು ಮುಖ ಪಳ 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 ಅಂತ ಹೊಳಿತೈತಿ. ಇಲ್ಲಿ ಬಂದು ಮುಸುಡಿ ಹಿಂಗೆ ಕರಿ ಬಣ್ಣ, ನಮ್ಮ ಎಮ್ಮೆ ಹಿಂಗೆ ನಿಶಗನ ಕಡ್ಲಿ ಹಿಟ್ಟು, ನೀವು ಅದನ್ನ ಕಲಿಸಿ ಹಚ್ತಿರ್ಬೇಕಾದ್ರೆ ಸುಳ್ಳ ಬ್ಲೀಚ ಪಚ್ಚ ಅಂತಂತೀರಿ.
ಅಲ್ರಿ ಶ್ವೇತಾ ಅವರೇ, ನೀವು ಬರಬೇಕಾದ್ರೆ ಒಬ್ಬರೇ ಬರಬೇಕು ತಾನೇ? ತಿಳಿದವ್ರಿದ್ರೆ ಹಳ್ಳಿಯವ್ರನ್ನ ಕರ್ಕೊಂಬರ್ಬೇಕು. ಇಲ್ಲ ಈ ರೀತಿ ಮಾತಾಡೋರ್ನೆಲ್ಲ ನಮ್ಮ ಪಾರ್ಲರ್ ಕರ್ಕೊಂಬರಕ್ಕೆ ಹೋಗಬೇಡಿ.
ಸಾರಿ ಮೇಡಮ್, ಅವಳು ತುಂಬ ಇನ್ನೋಸೆಂಟು, ಅವಳಿಗೆ ಏನೂ ಗೊತ್ತಾಗಲ್ಲ. ತುಂಬ ಒಳ್ಳೆ ಮನಸ್ಸಿದೆ ಅವಳಿಗೆ. ಅವಳ ಬಗ್ಗೆ ನೀವು ಅರ್ಥ ಮಾಡ್ಕೋಬೇಕಂದ್ರೆ ತುಂಬ ಅರ್ಥ ಮಾಡ್ಕೋದೇ ಇದೆ. ಅವಳು ಮಾತಾಡೋದಷ್ಟೇ ಹಾಡು ಅನಿಸುತ್ತೆ, ಅವಳ ಮನಸ್ಸು ಮಾತ್ರ ಒಳ್ಳೆಯದು. ಅಷ್ಟು ಒಳ್ಳೆ ಎಲ್ಲರಿಗೂ ಹೆಲ್ಪ್ ಮಾಡೋ ನೇಚರ್ ಇದೆ ಅವಳಿಗೆ.
ಅಯ್ಯೋ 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 ಮೇಡಮ್, ಏನು ಮಾಡ್ತಾ ಇದ್ದೀರಾ ನೀವು? ಅಲ್ಲೆಲ್ಲ ಕಿತ್ತಾಕೊಂತ ಅವೆಲ್ಲ ತುಂಬ ಕಾಸ್ಟ್ಲಿ ಐಟಮ್ಸು, ಅವನ್ನೆಲ್ಲ ಮುಟ್ಬೇಡಿ. ಸರಿ, ಸೈಡ್ ಬನ್ನಿ.
ಅಯ್ಯೋ ಯವ್ವ, ಹಿಡಿದ್ರೇನು ಮಾಸಿತನತಿಲ್ಲ ಹಂಗ? ಅಲ್ಲವ, ಒಂದಿಟ್ಟು ಏನು ಮುಟ್ ನೋಡಾತನವನ ಅಲ್ಲ, ನೀ ಏನು ಮಾಸಿತನತಿಲ್ಲ?
ನೋಡ್ರಿ ಮೇಡಮ್, ಅವೆಲ್ಲ ತುಂಬ ಕಾಸ್ಟ್ಲಿ ಐಟಮ್ ಇರ್ತಾವೆ. ಅವನ್ನೆಲ್ಲ ಹಾಗೆಲ್ಲ ಗದಬದ ಗದಬದ ಅಂತ ಮಾಡ್ದಂಗೆ. ನಿಮ್ಗೆ ಏನಾದರೂ ಬೇಕಂದ್ರೆ ಹೇಳಬೇಕು, ನಾವು ತೆಗೆದು ಕೊಡ್ತೀವಿ, ತಗೋರಿ. ಇಲ್ಲಾಂದರೆ ಅವನ್ನೆಲ್ಲ ಮುಟ್ಟಕ್ಕೆ ಹೋಗಬೇಡಿ, ಅವೆಲ್ಲ ಇನ್ಫೆಕ್ಷನ್ ಆಗ್ತವೆ ಮಾಡೋರ್ಗೆ ನಾವು.
ಮೇಡಮ್, ವ್ಯಾಕ್ಸ್ ಮಾಡ್ತೀರಾ? ಸಾಕ್ಸಾ? ಅಲ್ಲೇ ಸಾಕ್ಸ್ ನಾನೇ ಕೊಡ್ತಾನಂತ ಹೇಳಿದನಲ್ಲ, ನಮ್ಮ ಅನ್ನಂದು ಐತಿ, ಅದನ್ನ ಯಾಕೆ ನೀ ಮಾಡಿಸ್ಕೋತಿ? ಅಯ್ಯವ ನಮ್ಮ ತಾಯಿ, ಸುಮ್ಮನೆ ಕುಂದ್ರಟ. ಯವ್ವ ಅರ್ಧವ, ನಾ ಸುಮ್ಮನೆ ಕುಂತೇನಿ. ನೀನ ಎಲ್ಲ ಮ್ಯಾಕ್ಸು ಸಾಕ್ಸು ಅನ್ನತ್ತಿರೋದು ಅಲ್ಲ, ಅದನ್ನ ಮಾಡಿಸ್ಕೊಂತದ್ದು ಏನೈತಿ ನಿನಗೆ? ಮ್ಯಾಕ್ಸ ಸಾಕ್ಸಾ? ನಡಿ, ಮನ್ಯಾಗ ರಗಡ್ದ ಕೊಡ್ತೇನೆ, ಅವ್ರನ್ನ ಕೇಳತಿ.
ನಾಲೆಜ್ ಇಲ್ಲದ್ದು ಎಲ್ಲ ಬಂದ್ಬಿಡ್ತವೆ ಇಲ್ಲಿ.
ಸುಮ್ಮನೆ ಕುಂದ್ರಲಿ, ನನ್ನ ಮಾನ ಮರ್ಯಾದೆಲ್ಲ ತೆಗಿಬೇಡ. ಹ್ಞೂ
ಸರಿ ಶ್ವೇತಾ ಅವರೇ, ಇದನ್ನು ನಾನು ರಿಮೂವ್ ಮಾಡ್ತೀನಿ.
ಹ್ಞೂ ಅದೇನ್ಲೇ ನಿನ್ನ ಮುಸುಡಿ ಭಾಳ ಚಂದ ಕಾಣ್ತದ, ಪಳಪಳ ಹೊಳಿತಂದಿ. ಎಲ್ಲೇ ನಿನ್ನ ಮುಸುಡಿಯಾಗಿ ಏನು ಪಳಪಳ ಇಲ್ವಾ? ನನಗಿಂತ ಚಂದ ಇಲ್ಲ. ಈಗೇನ ನೀ ನನ್ನ ಮಾನ ಮರ್ಯಾದೆ ತೆಗಿಯಾಕನ ಬಂದೇನ ಇಲ್ಲಿ? ಅಲ್ಲ, ಇದು ಚೇರ್ಗೆ ಎಷ್ಟು ರೊಕ್ಕ ಅಂತಿ? ಒಂದು ಐದು ಸಾವಿರ ಆದ್ರೂ ಇರ್ಬೇಕು. ಇದ್ರ ಮ್ಯಾಲಿನ ಚಪ್ಪಲ್ಗಲ್ಲೇ ಬಂದು ಹತ್ತಿ ಕುಂತಿಯಲ್ಲ, ನಿಂತಿದ್ಯಲ್ಲ, ಅದು ಮುರಿತಂದ್ರೆ ರೊಕ್ಕ ಎಲ್ಲಿಂದ ನಿಮ್ಮ ಅಪ್ಪ ಕೊಡ್ತಾನ? ನಾ ಇಳಿತಾಗ ಏನ ಈ ಸುಡುಗಾಡು ಚೇರಿಗೆ ಐದು ಸಾವಿರನ? ಇರವ, ಮತ್ತೆ ಮುರಿದ್ರೆ ಎಲ್ಲಿಂದ ಕೊಡ್ಲಿ? ಇಳಿತಂತಳಗ. ಈ ಚೇರಿಗೆ ಐದು ಸಾವಿರ ಏನೇ? ಇದಕ್ಕೇನ ಬಂದೈತೆ ಬರಬಾರ್ದು, ಬಂದಿರ್ಬೇಕು ಬಿಡು. ಒಂದಿಟ್ಟು ಕಣ್ಣು ಮೇಗಿನ ಕೂದಲ ತೆಗೆದ್ಲಂದ್ರೆ ಮೂವತ್ತು ರೂಪಾಯಿ ತಗೋತಾಳೆ, ಮತ್ತು ಚೇರ್ ತೊಗೊಳಕ್ಕೆಲ್ಲ ರೊಕ್ಕ ಇರೋದಿಲ್ಲನ?
ನೋಡಿ ಮೇಡಮ್, ಈಗ ಬ್ಲೀಚ್ ಮಾಡಿದ್ದೀನಿ. ಒಂದು ಐದು ನಿಮಿಷ, ಇಪ್ಪತ್ತು ನಿಮಿಷ ಇರಿ. ನಂಗೆ ಬೇರೆ ಕಸ್ಟಮರ್ ಇದ್ದಾರೆ, ಅವ್ರಿಗೆ ಹ್ಯಾಬ್ರೋ ಮಾಡಿ ಬರ್ತೀನಿ ನಾನು. ನೀವು ಇಲ್ಲೇ ಕುತ್ಕೊಂಡಿರಿ.
ಸರಿ ಆಯಿತು ಮೇಡಮ್, ಓಕೆ. ನಿಂದ್ರಿ ಮೇಡಮ, ಇದೇನ್ರಿ ಮಖಕ್ಕೆ? ಅಲ್ರಿ, ಜೋಳದ ಹಿಟ್ಟು ಹಚ್ಚಿದಾರೇನ್ರಿ? ಅಲ್ರಿ, ಜೋಳ ನೋಡ್ರಿ ಕಂಡಪಟ್ಟಿ ತುಟ್ಟಿದಾವ್ರಿ. ನೀವೇನು ಜೋಳದ ಹಿಟ್ಟು ತೊಗೊಂಬಂದು ಮುಖಕ್ಕೆ ಪಡೆಯತ್ತಿರಲ್ಲ ಯವ್ವ ನೀವು? ನಿಮ್ಗೆ ಒಂದಿಟ್ಟು ರೊಕ್ಕದ ಬೆಲೆನ ಗೊತ್ತಿಲ್ರಿ? ಜೋಳದ ಹಿಟ್ಟು ಹಚ್ಕೊಂಡ್ರೆ ಮಖ ಬೆಳಕಾಕತ್ರಿ.
ಅಯ್ಯೋ ಮೇಡಮ್, ಇದು ಜೋಳದ ಹಿಟ್ಟಲ್ಲ, ಬ್ಲೀಚಿಂಗ್ ಮಾಸ್ಕ್. ಹ್ಞೂ, ನಾವು ಬ್ಲೀಚ್ ಮಾಡ್ತೀವಲ್ಲ, ಅದು ಕ್ರೀಮ್ ಇದು. ಅದನ್ನು ಹಚ್ಚಿದ್ರೆ ಮುಖ ಇವತ್ತು ಏನೂ ಆಗಲ್ಲ ಅದ್ರದ್ದು ಎಫೆಕ್ಟು. ನಾಳೆ ನೋಡಿ ನೀವು ಫುಲ್ಲು ಮುಖನೂ, ನಿಮ್ಮ ಮುಖದ ಮೇಲಿನ ಹೇರ್ಸು ಎಲ್ಲ ವೈಟ್ ಕಲರ್ ಆಗ್ತವೆ, ಅಷ್ಟು ಗ್ಲೋ ಆಗ್ತೀರ ನೀವು.
ಹೌದಾ? ಮುಖ ಅಷ್ಟು ಬೆಳಗಾಗತ್ತಾ ಮೇಡಮ್?
ಹ್ಞೂ ರೀ, ತುಂಬ ಚೆನ್ನಾಗಿ ಕಾಣುತ್ತೆ ಮುಖ. ನಾಳೆ ಅನ್ನೋಷ್ಟರಲ್ಲಿ ಏನು ಪಳ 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 ಅಂತ ಹೊಳಿತೆ. ಇವತ್ತತ್ರ ರಿಸಲ್ಟ್ ಏನೂ ಕೊಡಲ್ಲ ನಿಮಗೆ. ಅದನ್ನು ನೀವು ಹೋದ ತಕ್ಷಣ ಮುಖ ಸೋಪ್ ಹಚ್ಚಿ ತೊಳ್ಕೊಬಾರ್ದು, ಹಾಗೆ ವಾಟರಲ್ಲಿ, ನಾರ್ಮಲ್ ವಾಟರಲ್ಲಿ ವಾಶ್ ಮಾಡ್ಕೋಬೇಕು, ಆವಾಗ ಗೊತ್ತಾಗುತ್ತೆ.
ಯವ್ವ ನಮ್ಮ ತಾಯಿ, ಕನ್ನಡದಾಗ ಹೇಳು. ನಂಗೆ ನಾರ್ಮಲ್ ವಾಟ್ರು ಗಿಟ್ರು ಅಂದ್ರೆ ತಿಳಿದಿಲ್ಲ. ಈ ಕನ್ ಅಚ್ಚ ಕನ್ನಡದಾಗ ಸ್ವಚ್ಛವಾಗಿ ಮಾತಾಡು, ನಂಗೆ ಗೊತ್ತಾಕತ್ತೆ.
ಅದು ನೀವು ತಣ್ಣೀರಲ್ಲಿ ಉಗುರು ಬೆಚ್ಚಗಿದ್ರು ನಡೀತತಿ. ತಣ್ಣೀರಲ್ಲೂ ಮುಖ ಸ್ವಚ್ಛಗೆ ತೊಳ್ಕೊಂಡ್ರಂದ್ರೆ, ಇದನ್ನ ಹಚ್ಕೊಂಡು ಹೋಗಿ, ಆವಾಗ ನಿಮ್ಮ ಮುಖ ಫಳ ಫಳ ಅಂತ ಹೊಳೆಯುತ್ತೆ. ನೀವು ಸಾಬೂನದು ಹಚ್ಚಬಾರ್ದ್ರಿ. ಸಾಬೂನದು ಹಚ್ಚಿರಂದ್ರ ಮುಖದ ಮ್ಯಾಗಿನ ನಾವು ಹಚ್ಚಿರೋ ಕ್ರೀಮ್ ಎಲ್ಲ ಹೊಕ್ಕತಿ.
ಹೌದಾ? ನಾ ಸಾಬೂನು ಹಚ್ಚಿಲ್ಲ ಬಿಡ್ರಿ. ನಾವು ವಾರದಾಗ ಒಂದೇ ದಿನ ಹಚ್ಕೋತೇನೆ. ಯಾಕಂದ್ರೆ ಸಾಬೂನು ಹಚ್ಕೊಂಡ್ರು ಸುಮ್ಮ ಖಾಲಿ ಆಗಿಬಿಡ್ತೈತಿ. ವಾರದಾಗ ಒಂದಿನ ಹಚ್ಕೊಂಡು ಘಮ ಘಮ ಅಂತ ಅನ್ಸ್ಕೋದು. ಎಂತ ತಲೆ ತೊಳ್ಕೊತಿರ್ತಾನಲ್ಲ, ಅಂತ ಸಾಬೂನು ಹಚ್ಕೊಂಡ್ಬಿಡ್ತಾನೆ. ದಿನ ಹಂಗೆ ಬಡ ಬಡ ನೀರು ಸುರ್ಕೊಂಡು ಕಡ್ಲಿ ಹಿಟ್ಟು ಅದಕ್ಕೆ ಕಲ್ಸ್ಕೊಟ್ಟಿರ್ತಾಳ ನಮ್ಮವ್ವ, ಅದನ್ನ ಮಕ್ಕಕ್ಕೆ ಮೈಗೆಲ್ಲ ಹಚ್ಕೊಂಡು ಜಳಕ ಮಾಡಿ ಬಂದ್ಬಿಡ್ತೇನೆ. ಒಟ್ಟ ಸಾಬೂನು ಹಚ್ಚಲ್ರಿ ನಾ. ಯಾಕಂದ್ರೆ ಕಡ್ಲಿ ಹಿಟ್ಲೇನ ನಂದೆಲ್ಲ.
ಹೌದಾ? ಸರಿ ಆಯ್ತು ಬಿಡಿ, ನೀವು ಅದನ್ನೇ ಹಚ್ಕೊಳ್ಳಿ. ಹ್ಞೂ.
ಅದನ್ನ ಹಚ್ಕೊಂಡೆ. ಹ್ಞೂ ರೀ, ನಾನು ಅದನ್ನೇ ಹಚ್ಕೋತೀನಿ. ಅದನ್ನ ಹಚ್ಕೊಂಡೆ ನಾನು ಇಷ್ಟು ಸುಂದರವಾಗಿರೋದು.
ಶ್ವೇತಾ ಅವರೇ, ನಾನು ಈಗಲೇ ಹೇಳ್ತಾ ಇದ್ದೀನಿ, ಇನ್ನೊಂದು ಸಲ ನೀವು ಬರಬೇಕಾದ್ರೆ ಇವ್ರನ್ನ ಮಾತ್ರ ಕರ್ಕೊಂಡು ಬರಬೇಡಿ. ನಮ್ಮ ಪಾರ್ಲರ್ ನನ್ನ ತಲೆ ಕೆಡಿಸಿ ಹೋಗಿದ್ರು ನೋಡ್ರಿ. ಆಯಿತು, ರಿಮೂವ್ ಮಾಡ್ತೀನಿ. ಫೇಸ್ನ ವಾಶ್ ಮಾಡ್ಕೊಂಡು ಮತ್ತೇನು ಮಾಡಿಸ್ಕೊಳ್ಳೋದಾಯ್ತಾ?
ಇಲ್ಲ ಮೇಡಮ್, ಹ್ಯಾಬ್ರೋ ಆಯಿತು, ಈಗ ಇನ್ನೇನಿಲ್ಲ, ಮುಗೀತು. ಮತ್ತೆ ಏನಿಲ್ಲ. ಆ, ನೀವು ಮಾಸ್ಕ್ ತೆಗೀರಿ, ಆಮೇಲೆ ಹೇಳ್ತೀನಿ.
ವಾವ್, ಸೂಪರ್ ನೈಸ್. ಮುಖ ಗ್ಲೋ ಬಂದಿದೆ ನಿಮ್ಮದು, ತುಂಬ ಚೆನ್ನಾಗಿ ಕಾಣ್ತಾ ಇದೆ. Very good. Madam, ಮತ್ತೆ ಏನಾದರೂ ಮಾಡಿಸ್ಕೋತೀರಾ ವ್ಯಾಕ್ಸಿಂಗು ಅದು?
ಮೇಡಮ್, ನಾನು ಮೆನಿಕ್ಯೂರ್ ಪೆಡಿಕ್ಯೂರ್ ಮಾಡಿಸ್ಕೋಬೇಕಿತ್ತು. ಆ ಥರ ಅಮೌಂಟ್ ಎಷ್ಟಂದರೆ?
ನೋಡಿ ಮೇಡಮ್, ಮೆನಿಕ್ಯೂರ್ ಪೆಡಿಕ್ಯೂರ್ದು ನಾನು ಅದಕ್ಕೆ ಫೈವ್ ಹಂಡ್ರೆಡ್, ಅದಕ್ಕೆ ಫೈವ್ ಹಂಡ್ರೆಡ್ ತೊಗೋತೀನಿ. ಎಲ್ಲ ಕಡೆ ತುಟ್ಟಿ ಇದೆ, ನಾನು ಇಷ್ಟ ತೊಗೋತಾ ಇದ್ದೀನಿ, ಯಾಕಂದರೆ ಈಗ ಹೊಸದಾಗಿ ಪಾರ್ಲರ್ ಇಟ್ಟಿರೋದ್ರಿಂದ. ನೋಡಿ, ಮಾಡಿಸ್ಕೋತೀರಾ ನಾನು.
ಹೌದಾ ಮೇಡಮ್? ಈಗ ನನ್ನ ಹತ್ರ ದುಡ್ಡಿಲ್ಲ. ಹೌದಾ ಮೇಡಮ್? ನನ್ನ ಕಡೆ ಈಗ ದುಡ್ಡಿಲ್ಲ, ಇನ್ನೊಂದು ಸಲ ಬಂದಾಗ ಮಾಡಿಸ್ಕೋತೀನಿ. ಸರಿ ಆಯಿತು, ಬರ್ತೀವಿ ಮೇಡಮ್. ತಗೊಳ್ಳಿ ಮೇಡಮ್ ಅಮೌಂಟ್.
ಓಕೆ.